ಎಲ್ಲರಿಗೂ ನನ್ನ ಯೂಟ್ಯೂಬ್ ವ್ಲಾಗ್ಗೆ ಸ್ವಾಗತ. ಇವತ್ತು ದಿನ ಒಂದೇ ಥರ ಸಾಂಬಾರು ಮಾಡಿ ಬೇಜಾರಾಗಿತ್ತು, ಹಂಗಾಗಿ ಯೂಟ್ಯೂಬ್ ನೋಡ್ಕೊಬಂದು ಒಂದು ಆಲೂಗೆಡ್ಡೆ ಗೊಜ್ಜನ್ನು ಟ್ರೈ ಮಾಡೋಣ ಅಂತ ಅಡುಗೆ ಶುರು ಮಾಡಿದ್ದೀನಿ. ಈಗ ಆಲೂಗೆಡ್ಡೆನ ಬೇಯಿಸ್ತಾ ಇದ್ದೀನಿ. ಅದು ಬೆಂದಿದ ತಕ್ಷಣ ಎಲ್ಲ ರೆಡಿ ಇದೆ. ಕಟ್ ಮಾಡಿ ಈರುಳ್ಳಿ ಟೊಮೆಟೊ ಎಲ್ಲ ಫಸ್ಟು ಅನ್ನ ಮಾಡಿಬಿಟ್ಟು ಆಮೇಲೆ ಆಲೂಗೆಡ್ಡೆ ಗೊಜ್ಜನ್ನ ಟ್ರೈ ಮಾಡಿ ನೋಡ್ಬೇಕು ಹೆಂಗೆ ಬರುತ್ತೆ ಅಂತ. ಮೊದಲೆಲ್ಲ ರೆಡಿ ಮಾಡಿ ತಿಂದು ಆಮೇಲೆ ಹೇಳ್ತೀನಿ ಟೇಸ್ಟ್ ಹೆಂಗಿದೆ, ಚೆನ್ನಾಗಿ ಬಂದೈತಾ ಇಲ್ವಾ ಅಂತ. ಇದು ಆದಮೇಲೆ ಕೆಲಸನ ಶುರು ಮಾಡ್ಕೊಳ್ಳೋಣ. ಇವಾಗ ಅಡುಗೆ ಮಾಡೋಣ ಅಂತ ಆಚೆ ಅಡುಗೆ ಮಾಡ್ತಾಯಿದ್ದೆ. ಇಲ್ಲಿ ನೋಡ್ರೆ ಮಳೆ ಶುರು ಆಯ್ತೈತೆ. ಇನ್ನು ಮಳೆ ಶುರು ಆದರೆ ಇಲ್ಲಿ ಕುತ್ಕೊಂಡು ಅಡುಗೆ ಮಾಡೋಕ್ಕಾಗಲ್ಲ. ಹಾಗಾಗಿ ಒಲೆನೆಲ್ಲ ಈಗ ಒಳಗಡೆ ಶಿಫ್ಟ್ ಮಾಡಿಬಿಟ್ಟು ಅಡುಗೆನ ಅಲ್ಲಿ ಮಾಡಬೇಕು. ಇವಾಗ ಇಲ್ಲೇ ಒಂದು ಒಲೆನ ರೆಡಿ ಮಾಡ್ಕೋಬೇಕು. ಸದ್ಯಕ್ಕೆ ಆಲೂಗೆಡ್ಡೆನ ಬೆಂದೈತೆ, ಫಸ್ಟು ಒಲೆ ರೆಡಿ ಮಾಡೋಣ. ಒಲೆನ ಮಾಡಿ ಬೆಂಕಿನೂ ಹಚ್ಚಾಯಿತು. ಏನಿದ್ರು ಅನ್ನ ಇಡಬೇಕಷ್ಟೆ. ಇವಾಗ ಇಲ್ಲಿ ಅನ್ನ ಆಯ್ತೈತೆ. ಆಲೂಗೆಡ್ಡೆ ಮಾತ್ರ ಸಖತ್ತಾಗಿ ಬೆಂದೈತೆ. ನಾನು ಗಟ್ಟಿ ಗಟ್ಟಿ ಆಗುತ್ತೆ ಅಂದ್ಕೊಂಡಿದ್ದೆ, ಫೈನಾಗಿ ಆಗ್ಬಿಟ್ಟಿದೆ. ಇವಾಗ ಸಾಂಬಾರೇನೋ ರೆಡಿ ಆಗೈತೆ. ಒಂದ್ಸತಿ ಟೇಸ್ಟ್ ನೋಡ್ಬಿಡ್ತೀನಿ ಹೆಂಗೈತೆ ಅಂತ. ಇಷ್ಟು ದಿನ ಮಾಡ್ತಿದ್ದು ಕಂಪೇರ್ ಮಾಡಿದ್ರೆ ಸಖತ್ತಾಗೈತೆ. ಹೊಸ ರುಚಿ ಯೂಟ್ಯೂಬಲ್ಲಿ ನೋಡಿದ್ದು ಸಾರ್ಥಕ ಆಯಿತು. ಇವಾಗ ತಿಂಡಿ ಏನೋ ಮುಗೀತು. ಈಗ ಕೆಲಸದ ಕಡೆ ಪ್ರಯಾಣ. ಇವಾಗ ಮತ್ತೆ ಕೆಳಗೆ ಆ ಕಡ್ಲನ್ನೆಲ್ಲ ಹೊಡಿಬೇಕು. ಇವಾಗ ಮೊನ್ನೆ ತೋಡಿರೋ ಈ ಕವಲಿನೆಲ್ಲ ಒಂದೊಂದು ಅಡಿ ಆಳ ತೋಡಬೇಕು. ಕೆಲಸ ಮಾಡೋಣ ಅಂದರೆ ಇವತ್ತೇಕೋ ಬೆಳಿಗ್ಗೆ ಬೆಳಿಗ್ಗೆನೇ ಮಳೆ ಶುರು ಆಗೈತೆ. ಆಗ ಉದ್ರಿದ್ದು ನಿಂತೋಗಿತ್ತು, ಈಗ ಮತ್ತೆ ಜೋರಾಗಿ ಉದುರ್ತೈತೆ. ನೋಡೋಣ, ಜೋರಾದರೆ ಹೋಯ್ತೀನಿ ವಾಪಸ್ಸು. ಅಲ್ಲಿವರೆಗೂ ಕೆಲಸನ ಮಾಡೋಣ. ಬರ್ತಾ ಬರ್ತಾ ಮಳೆ ಯಾಕೋ ಜೋರಾಯಿತು. ಇವತ್ತಾಕೋ ಇದು ಕೆಲಸ ಮಾಡೋಕೆ ಬಿಡೋಂಗೆ ಕಾಣಿಸ್ತಿಲ್ಲ. ಒಂದು ಸ್ವಲ್ಪ ಹೊತ್ತು ಇಲ್ಲಿ ಒಳಗಡೆ ಏನಾದ್ರು ಕ್ಲೀನಿಂಗ್ ಇದ್ದರೆ ಒಳಗಡೆ ಇದೆಲ್ಲ ಹಂಗಂದ್ರೆ ಹಂಗೆ ಆಗೋಯ್ತು, ಅದನ್ನಾರು ಕ್ಲೀನ್ ಮಾಡೋಣ ಅಂತ ಬಂದೆ. ಮಳೆ ನಿಲ್ಲುತ್ತೆ ಅಂತ ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿದೆ. ಈ ಮಳೆ ನಿಲ್ಲೋದಲ್ಲಿ ಯಾಕೋ ಜೋರೇ ಆಯ್ತೈತೆ. ಇವತ್ತಿಗಿದು ನಿಲ್ಲ ಮಳೆ ಅಲ್ಲ ಅನಿಸುತ್ತೆ. ಒಂದು ಗಂಟೆವರೆಗೂ ನೋಡ್ತೀನಿ, ಹಿಂಗಾಗಿಲ್ಲ ಅಂದರೆ ಹಿಂಗೆ ಛತ್ರಿ ಹಿಡ್ಕೊಂಡು ಮನೆ ಕಡೆ ರೈಟ್.
ಆಚೆ ಕಡೆ ಜೋರು ಮಳೆ, ಒಳಗಡೆ ಇದೆ ಚಳಿ ಕಾಯ್ಸೋಕ್ಕೆ ಬೆಂಕಿ. ಆರಾಮಾಗಿ ಕೂತ್ಕೋಬೋದಾದ್ರೆ ಕೆಲಸಗಳಾಯ್ತಿಲ್ವಲ್ಲ ಅನ್ನೋದೇ ಟೆನ್ಷನ್ನು. ಇನ್ನು ಇವತ್ತು ಹೆಂಗಿದ್ರು ಕೆಲಸ ಇಲ್ಲ, ಒಂದು ಸ್ವಲ್ಪ ಹೊತ್ತು ಬೆಂಕಿ ಕಾಯಿಸಿ ಮಳೆ ನಿಂತ ಮೇಲೆ ಸೀದಾ ಮನೆ ಕಡೆ ಹೊರಡ್ತೀನಿ. ಚೂರು ಮಳೆ ಏನಾದ್ರು ಕಮ್ಮಿ ಇದ್ದರೆ ಶಾಂತಳಿಗೆ ಹೋಗಿ ಸ್ವಲ್ಪ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ಆಮೇಲೆ ಮನೆಗೆ ಹೋಗ್ಬೇಕು. ಸದ್ಯಕ್ಕೆ ಒಂದು ಸ್ವಲ್ಪ ಹೊತ್ತು ಬೆಂಕಿ ಕಾಯಿಸ್ಬಿಟ್ಟು ಮುಂದಿನ ನೋಡೋಣ. ಇವತ್ತು ಒಲೆನ ಒಳಗಡೆ ಮಾಡಿದ್ದು ತುಂಬ ಅನುಕೂಲ ಆಯಿತು. ಇಲ್ಲಾಂದರೆ ಈ ಮಳೇಲಿ ಚಳಿ ಚಳಿ ಅಂತ ಸುಮ್ಮನೆ ಕೂತ್ಕೋಬೇಕಿತ್ತು ಹಂಗೇನೆ. ಇವಾಗ ಮಾತ್ರ ಒಳ್ಳೆ ಬೆಂಕಿ ಹತ್ತೈತೆ ಚಳಿ ಕಾಯ್ಸೋಕ್ಕೆ. ಇವತ್ತು ಈ ಮಳೆ ದೆಸೆಯಿಂದ ಕೆಲಸವೂ ಆಗಲಿಲ್ಲ. ಬೆಳಗ್ಗೆಯಿಂದ ಮೂರು ಮೂರು ಸತಿ ಬೆಂಕಿ ಹಾಕ್ದಂಗೆ ಆಯಿತು. ಅವಾಗ ಚಳಿ ಕಾಯ್ಸೋಕೆ ಹಾಕಿದ್ದೆ, ಈಗ ಸಾಂಬಾರನ್ನ ಬಿಸಿ ಮಾಡೋಕೆ ಹಾಕಿದ್ದೀನಿ. ಈ ಚಳೀಲಿ ತಣ್ಣಗಿರೋದು ತಿನ್ನೋಕ್ಕಾಗಲ್ಲ ಅಂತ. ಪರವಾಗಿಲ್ಲ, ಬೆಂಕಿ ಚೆನ್ನಾಗಿ ಕತ್ತೈತೆ. ಇವಾಗ ಮೊದಲು ಊಟ ಮಾಡಿಬಿಟ್ಟು ಈ ಶಾಂತಳಿಗೆ ಹೋಗ್ಬೇಕು ಇವಾಗ.